ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ಮುಳಬಾಗಿಲು ಒಂದು KSRTC bus depot ಆವರಣದಲ್ಲಿ ಒಂದು ಹೆಲ್ತ್ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಆ ಹೆಲ್ತ್ ಕ್ಯಾಂಪ್ಗೆ ನಮ್ಮ ವಂಶೋದಯ ಹಾಸ್ಪಿಟ್ಲನ್ನು ಇಂದ ಮತ್ತು ವಾಸನ್ I care ಎರಡು ಎರಡು ಒಂದು ಹಾಸ್ಪಿಟ್ಲಿಂದ ಇವತ್ತು ನಮ್ಮ ಡಿಪೋಲ್ಲಿ ಒಂದು ಹೆಲ್ತ್ ಚೆಕಪ್ಪನ್ನು ಮಾಡ್ತಾಯಿದ್ದಾರೆ. ಏನಂದರೆ, ಹೆಲ್ತ್ ಚೆಕಪ್ ಮಾಡ್ತಾರೋರು ಎಲ್ಲ ಕಡೆಯೂ, ಒಂದು ಶಾಲೆಯಲ್ಲಾಗಲಿ, ಒಂದು ಮಾರ್ಕೆಟ್ ಆಗಲಿ, ಒಂದು ಆಫೀಸಲ್ಲಿ ಮಾಡ್ತಾಯಿದ್ರು. ಅದೇ ರೀತಿ ಇವತ್ತು ನಮ್ಮ ಬಸ್ ಡಿಪೋ ಅಲ್ಲಿ ಕೂಡ ಒಂದು ಹೆಲ್ತ್ ಚೆಕಪ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಒಳ್ಳೆಯ ಒಂದು ಆರೋಗ್ಯ ಇರಬೇಕು ಅಂತೇಳಿ ಇವತ್ತು ನಮ್ಮ ಡ್ರೈವರ್ ಆಗಲಿ, ಇಲ್ಲಿರೋ ಸಿಬ್ಬಂದಿ ಆಗಲಿ, ಇಲ್ಲಿ ಎಲ್ರಿಗೂ ನಮ್ಮ ಪ್ರಾಣ ಉಳಿಸೋರು ಅವರು. ನಮ್ಮ ಪ್ರಾಣ ಉಳಿಸೋರು ನಮ್ಮ ಡ್ರೈವರು, ಈ ಒಂದು ಒಂದು ಸಿಬ್ಬಂದಿಯವರೆಲ್ಲರೂ. ಅವರು ಸೇಫನ್ನು ನೋಡ್ಬೇಕು ನಾವು, ಅವ್ರಿಗೆ ಹೆಲ್ತನ್ನು ನೋಡಬೇಕು. ಅದಕ್ಕೆ ಇವತ್ತು ಕೆಲವ್ರು ಗೊತ್ತಾಗಲ್ಲ, BP ಇದ್ರೂ ಏನು ಗೊತ್ತಾಗಲ್ಲ, ತಲೆ ನೋವ್ತಾ ಇದೆ ಅಂತ. ಇದು ಚೆಕ್ ಮಾಡಿಕೊಂಡ್ರೆ BP ಇದೆ ಅಂತ ಗೊತ್ತಾಗುತ್ತೆ, ಶುಗರ್ ಇದೆ ಅಂತ ಅಂತ ಗೊತ್ತಾಗುತ್ತೆ. ಅದಕ್ಕೆ ಡಾಕ್ಟ್ರ್ ಇದ್ದಾರೆ, ಡಾಕ್ಟ್ರು ಟ್ಯಾಬ್ಲೆಟ್ ಕೊಡ್ತಾರೆ ನಮಗೆ. ಅಲ್ಲಿಂದ ನಮ್ಗೆ ಗೊತ್ತಾದ ಮೇಲೆ ಒಂದು ಟ್ಯಾಬ್ಲೆಟ್ ಕೊಟ್ಟರೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಒಂಥರ ನಾವು BP ಇದ್ರೂ ಸಹ ನಮ್ಗೆ ಗೊತ್ತಿರೋ ನಾವು ಹೋಗ್ತಾ ಇದ್ದರೆ ಅದು ಬೇರೆ ಬೇರೆ ಥರ ಒಂದು ಕಾಯಿಲೆಗಳಿಗೆ ಉಂಟಾಗುತ್ತೆ. ಅದಕ್ಕೆ ಎಲ್ಲ ನಮ್ಮ ವಂಶದ ಹಾಸ್ಪಿಟ್ಲವರು ಒಳ್ಳೆಯ ಕೆಲಸಗಳು ಮಾಡ್ತಾಯಿದ್ದಾರೆ. ರೈತ ಬಗ್ಗೆ ಆಗಲಿ, ಒಂದು ಸಾರ್ವಜನಿಕ ಆಗಲಿ, ಬಡವರ ಬಗ್ಗೆ ಆಗಲಿ, ಎಲ್ಲ ಕಡೆನೂ ಹೋಗಿ ಒಂದು ಕ್ಯಾಂಪನ್ನು ಹಾಕಿ ಒಳ್ಳೆ ಒಳ್ಳೆ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಒಳ್ಳೆ ರಿಸಲ್ಟ್ ಬಂದಿದೆ ನಮ್ಮ ವಂಶೋದಯ ಒಂದು ಹಾಸ್ಪಿಟ್ಲಿಂದ. ಯಾಕಂದರೆ ಬಡವರ ಬಗ್ಗೆ ಉಚಿತವಾಗಿ ಉಚಿತವಾಗಿ ತಪಾಸಣೆ ಮಾಡಿ ಅವ್ರಿಗೆ ಒಂದು ಮೆಡಿಸಿನ್ ಕೊಟ್ಟು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕಾದ್ರೆ ಹಾಸ್ಪಿಟ್ಲ್ ಹೋಗಿ ತೋರಿಸ್ಕೊಡ್ರಿ ಅಂತ ಹೇಳ್ತಾ ಇರೋದು ಅದು ಒಳ್ಳೆಯದಾಗಿ. ಯಾಕಂದರೆ ಒಳ್ಳೆಯ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಒಂದು ನನಗೆ ಗೊತ್ತಂಗೆ ಮುಳಬಾಗಿಲು ತಾಲೂಕಲ್ಲಿ ನಾವತ್ತು ವಂಶೋದಯ ಹಾಸ್ಪಿಟ್ಲಿಗೂ ಒಳ್ಳೆ ರಿಸಲ್ಟ್ ಬರ್ತದೆ. ಯಾಕಂದರೆ ಮಾಡ್ತಾ ಇರೋ ಒಂದು ಸೇವೆ. ಇವತ್ತು ಡಾಕ್ಟ್ರು ನಮ್ಮ ಪೂರ್ಚಂದ್ರ ರೆಡ್ಡಿ ಅವರ ಹತ್ರ ನಾನು ಚೆಕಪ್ ಮಾಡಿಸ್ಕೊಂಡೆ. ಒಂದು 10 ನಿಮಿಷ ಹೇಳಿದ್ರು, ನಿಮ್ಮ BP ಈ ಥರ ಇದೆ, ಶುಗರ್ ಈ ಥರ ಇದೆ, ಈ ಥರ ನೀವು ಸಾಲ್ಟ್ ತಗೋಬಾರ್ದು, ಈ ಥರ ನೀರು ಜಾಸ್ತಿ ಕುಡಿಬೇಕು, ಈ ಥರ ವಾಕಿಂಗ್ ಮಾಡಬೇಕು, ಈ ಥರ ನೀನು ಈ ಥರ ಈ ಥರ ಮಾಡಬೇಕು ಅಂತ ಹೇಳಿದಾಗ ನನ್ನ ಮನಸ್ಸಿಗೂ ಅದೇ ತಂತು ನೋಡಿ, ಈ ಥರ ಮಾಡಿದ್ರೆ ನಮ್ಗೆ ಯಾವುದು ಪ್ರಾಬ್ಲಮ್ ಇಲ್ಲ. ಆ ಥರ ಒಂದು ಚೆಕ್ ಮಾಡಿಸ್ಕೊಂಡಾಗ ನಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಸಹ ಒಂದು ಯಾವುದೇ ಒಂದು ನಮಗೆ ತೊಂದರೆ ಆಗದಿರ ನಮ್ಮ ಡಾಕ್ಟ್ರು ಸಲಹೆಯಿಂದ ಎಲ್ಲ ಮೆಡಿಸಿನ್, ಯಾವ ಮೆಡಿಸಿನ್ ಬೇಕಾದ್ರೆ ಆ ಮೆಡಿಸಿನ್ ಕೊಡಿಸ್ತಾರೆ, ಒಳ್ಳೇದಾಗತ್ತೆ. ಇದಕ್ಕೆ ಕೂಡ ನಮ್ಮ ಫುಡ್ ಬ್ಯಾಂಕು ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಬಹಳ ಒಂದು ಇಂಥ ಸೇವೆಗಳನ್ನು ಜಾಸ್ತಿ ಮಾಡ್ತಾಯಿದ್ದಾರೆ. ಎಲ್ಲಿ ನೋಡಿ, ಯಾವ ನೋಡಿ, ಎಲ್ಲಿ ಯಾವ ಹಾಸ್ಪಿಟ್ಲ್ ಆಗಲಿ, ಯಾವ ಒಂದು ಶಾಲೆಗಳಾಗಲಿ, ಎಲ್ಲ ಕಡೆನೂ ಸುಮಾರು 206, ಇವತ್ತು 207ನೇ ಅದು ಕ್ಯಾಂಪು. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಇವತ್ತು ನಮ್ಮ ಡಿಪೋ ಅಲ್ಲಿ ಕೂಡ ಒಂದು ಯಾರಿಗೆ BP ಇದೆ ಅಂತ ಗೊತ್ತಾಗಲಿಲ್ಲ, ಯಾರು ಶುಗರ್ ಅಂತ ಗೊತ್ತಾಗಲಿಲ್ಲ. ಇವತ್ತು ಗೊತ್ತಾಯಿತು. ನಾವು ಹೆಲ್ತ್ ಕ್ಯಾಂಪ್ ಮಾಡಿದ್ದಕ್ಕೆ ಇವತ್ತು ಗೊತ್ತಾಯಿತು. ಇದಕ್ಕೆ ನಮ್ಮ ವಂಶೋದಯ ಒಂದು ಸಿಬ್ಬಂದಿ ಮತ್ತು ವಾಸನ್ ಒಂದು ಹಾಸ್ಪಿಟಲ್ ಅನ್ನೋ ಸಿಬ್ಬಂದಿ ಅವರು ಬಂದು ಇವತ್ತು ಈ I camp ಮತ್ತು ಹೆಲ್ತ್ ಕ್ಯಾಂಪು ಎರಡೂ ಮಾಡಿ ಇವತ್ತು ಎಲ್ಲ ನಮ್ಮ ಸಿಬ್ಬಂದಿ, ಡಿಪೋ ಸಿಬ್ಬಂದಿಗೆ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಯಾಕಂದರೆ ಅವ್ರಿಗೆ ಒಂದು ಒಂದು ಇದು ಚೆಕಪ್ ಮಾಡಿಸ್ಕೊಂಡು ಟೈಮ್ ಕೂಡ ಸಿಕ್ಕಲ್ಲ. ಅಂಥ ಟೈಮಲ್ಲಿ ಡಿಪೋಗೆ ಬಂದು ನೀವು ಒಂದು ಇವತ್ತು ನಮ್ಮ ಚಾಲಕರಿಗೆ ಒಳ್ಳೆಯ ಒಂದು ಆರೋಗ್ಯ ತಪಾಸಣೆ ಮಾಡಿ ಅವ್ರಿಗೆ ಒಳ್ಳೆಯದಾಯಿತು. ನೀವು ಇದೇ ಥರ ನೀವು ಮಾಡ್ತಾಯಿದ್ರೆ ನಿಮ್ಮ ಬಡವರಿಗೆ ಒಂದು ಇರುವಂಥ ನಿಮ್ಮಂಥ ಇರುವಂಥ ಒಂದು ಒಳ್ಳೆಯ ಇದಕ್ಕೆ ನಿಜವಾಗ್ಲೂ ನೀವು ಮಾಡ್ತಾ ಇರೋದು ನಮಗೆಲ್ರಿಗೂ ಒಂದು ಇದಾಯಿತು. ಇವತ್ತು ನೆಕ್ಸ್ಟ್ ದಿವಸಗಳು ನಮ್ಮ ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟಲ್ಲಿ ಕೂಡ ಸಹ ಹೆಲ್ತ್ ಕ್ಯಾಂಪನ್ನು ಮಾಡಿಸ್ತಾ ಇದ್ದೀವಿ. ಯಾಕಂದರೆ ರೈತರು ಜಾಸ್ತಿ ಬರುವಂಥ ಒಂದು ಮಾರ್ಕೆಟ್ಗೆ ಅಲ್ಲಿನೂ ಮಾಡಿಸಿ, ಕಾರ್ಮಿಕರು ಸುಮಾರು 1000 ಜನ ಕಾರ್ಮಿಕರು ಇರ್ತಾರೆ, ಅವ್ರಿಗೂ ಹೆಲ್ತ್ ಚೆಕಪ್ ಮಾಡಿ ಅವ್ರಿಗೆ ಮೆಡಿಸಿನ್ ಕೊಟ್ಟು ಯಾವುದೇ ಅವ್ರ ಪ್ರಾಬ್ಲಮ್ ನೀವು ನೋಡ್ತಾ ಇದ್ದೀರಿ. ಇದೇ ಥರ ನೀವು ಮುಂದುವರ್ಸ್ಬೇಕಂತೇಳಿ ಇವತ್ತು ನೀವೆಲ್ಲ ನಮ್ಮ ಹಾಸ್ಪಿಟಲ್ನ ಸಿಬ್ಬಂದಿಯವ್ರಿಗೂ ಮತ್ತು ಎಲ್ಲ ನಮ್ಮ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವ್ರಿಗೂ ಸಹ ನಾವು ಕೃತಜ್ಞತೆ ಸಲ್ತಾ ಈ ನಾಲ್ಕು ಮಾತು ಮಾತಾಡೋ ಇಷ್ಟಪಟ್ಟು ನಮಸ್ಕಾರ.
ಈ ದಿನ ನಮ್ಮ ಮುಳಬಾಗಿಲು ಘಟಕದಲ್ಲಿ ನಮ್ಮ ಸಮಾಜ ಸೇವಕರಾದಂತಹ ಸತ್ಯಣ್ಣನವರು ಹಾಗೂ ಕೃಷ್ಣಮೂರ್ತಿ ಸರ್ ಅವರು ಒಂದು ಹೆಲ್ತ್ ಚೆಕಪ್ ಕ್ಯಾಂಪನ್ನು ಆಯೋಜಿಸಿದ್ದು, ಅದರಲ್ಲಿ ವಂಶೋದಯ ಆಸ್ಪತ್ರೆಯಿಂದ ವೈದ್ಯಾಧಿಕಾರಿಗಳು ತಂಡ ಮತ್ತು ವಾಸನ್ I care ಆಸ್ಪತ್ರೆಯಿಂದ ಕಣ್ಣಿನ ಚಿಕಿತ್ಸಾ ಅಧಿಕಾರಿಗಳು ಆಗಮಿಸಿ ನಮಗೆಲ್ಲ, ನಮ್ಮ ನೌಕರರಿಗೆಲ್ಲರಿಗೂ ಉಚಿತವಾಗಿ ಎಲ್ಲ ಚಿಕಿತ್ಸೆಗಳಿಗೆ ಸಹಾಯಕವಾಗುವಂಥ ಪರೀಕ್ಷೆಗಳನ್ನು ಮಾಡಿಕೊಟ್ಟಿರ್ತಾರೆ. ಅದರಿಂದ ಇವರಿಗೆಲ್ಲರಿಗೂ ನಮ್ಮ ಘಟಕದ ಪರವಾಗಿ ಹಾಗೂ ನಮ್ಮ ನೌಕರರ ಪರವಾಗಿ ನಾವು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನಾವು ವಾಸನ್ I care ಹಾಸ್ಪಿಟಲಿಂದ ಬಂದಿರೋದು. ಮುಳಬಾಗಿಲು KSRTC ಡಿಪೋದಲ್ಲಿ ನಾವು I ಕ್ಯಾಂಪ್ನ ಅರೇಂಜ್ ಮಾಡಿಕೊಟ್ರು ಕೃಷ್ಣಮೂರ್ತಿ ಅನ್ನೋರು. ಅವ್ರಿಗೆ ನಾವು ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಕಣ್ಣಂದರೆ ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ, ಯಾವ ರೀತಿ ಇರಬೇಕು, ಏನು ಹೇಗೆ ಅಂತೇಳಿ. ಒಂದ್ಸರಿ ಕಣ್ಣು ಟೆಸ್ಟ್ ಮಾಡಿಸ್ಕೊಳ್ಳೋದ್ರಿಂದ ನಮಗೆ ಸಮಸ್ಯೆ ಏನಂತ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಬರಬೇಕು, I checkup ಮಾಡಿಸ್ಕೋಬೇಕು. ನಮ್ಮಲ್ಲಿ ಕ್ಯಾಂಪ್ ನಡೆಸಿ, ಕ್ಯಾಂಪಿಂದ ಬರೋದ್ರಿಂದ ಉಚಿತ ಚೆಕಪ್ ಇರುತ್ತೆ ನಿಮಗೆ. ದಯವಿಟ್ಟು ಬಂದು ಎಲ್ಲರೂ ಒಂದ್ಸರಿ ಕಣ್ಣು ಚೆಕಪ್ ಮಾಡಿಸ್ಕೊಳ್ಳಿ.
ನಮಗೆ ಒಂಥರ ಈ ಥರ ಆಪರ್ಚುನಿಟಿ ಕೊಟ್ಟಿದ್ದು thank you ಸರ್ಗೂ, thank you. ಈ ಥರ ಎಲ್ಲ ಅರೇಂಜ್ ಸತ್ಯಣ್ಣ ಅವರು, ಅವ್ರು ನಮಗೆ ಆಪರ್ಚುನಿಟಿ ಕೊಟ್ಟಿದ್ದು thank you. ನಾವು ಈ ಥರ ಎಲ್ಲ ಮಾಡ್ತೀರಿ ಅಂದರೆ ನಾವು ಹೇಳ್ತೀರಿ ಏನೇನಿದೆ, ಹೆಂಗೆಂಗಿದೆ ಎಲ್ಲ ಹೇಳ್ತೀರಿ. ಬಟ್ ಏನಾದರೂ ಮುಂದೆ ಪ್ರಾಬ್ಲಮ್ ಇದ್ದರೆ ನಮ್ಮ ಹಾಸ್ಪಿಟಲ್ ಬನ್ನಿ, ಹಾಸ್ಪಿಟಲ್ ಬಂದು ತೋರಿಸ್ಕೊಂಡು ಹೋಗಿ. Thank you.